ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ತೆ. ಏನು ವಿಷಯ ಅಂತ ಅಂದರೆ, ನಾನು ಸ್ಟೋರಿಗೆ ಮೆನ್ಷನ್ ಮಾಡಿದ್ದೆ. ಏನಪ್ಪ ಅಂತ ಅಂದರೆ, ನಾವು ಒಂದು ಆಲ್ಬಮ್ ಸಾಂಗಿಗೆ ಆ್ಯಕ್ಟಿಂಗ್ ಮಾಡಿದ್ದೀವಿ. ಅದು ನಮ್ಮ ಉತ್ತರ ಕರ್ನಾಟಕದ ಆಲ್ಬಮ್ ಸಾಂಗ್. ಎಲ್ಲರೂ ಸಪೋರ್ಟ್ ಮಾಡಿ.
ಇವತ್ತು 6 ಗಂಟೆಗೆ ಬಿಡಬೇಕಾಗಿತ್ತು. ನಾವೊಂದು ಅದೇನು ವೀಡಿಯೋ ಎಡಿಟಿಂಗ್ ಆಗಲಿಲ್ಲ ಸ್ವಲ್ಪ, ಅದಕ್ಕೋಸ್ಕರ ಬಿಡೋಕ್ಕಾಗಲಿಲ್ಲ. ನಾಳೆ ಒಟ್ನಲ್ಲಿ ನಾಳೆ ಸಾಯಂಕಾಲ ಅಷ್ಟರಲ್ಲಿ ಬಿಡ್ತೀವಿ. ಅಷ್ಟೊಂದು ಏನು ಹೇಳ್ಕೊಳ್ಳೋ ಅಷ್ಟೇನು ಮಾಡಿಲ್ಲ, ಮಾಮೂಲಿ ನಮ್ಗೆ ಎಷ್ಟು ಬರುತ್ತೋ.
UK song ಇದು ಹೇಗಿದೆ ಅಂತಂದರೆ, ಲವ್ ಸಾಂಗ್ ಕೂಡ. ಮತ್ತು ಈ 24th ಉತ್ತರ ಕರ್ನಾಟಕದಲ್ಲಿ ಎರಡು ಜಾತ್ರೆ ಇದೆ. ಸೊ ಆ ಜಾತ್ರೆಯಲ್ಲಿ ಒಂದು ಜಾತ್ರೆ ರೇಣುಕಾ ಅವ್ರದ್ದು ಜಾತ್ರೆ ಇದೆ.
ರೇಣುಕಾ.
ಸೊ ಅದನ್ನು ಕೂಡ ನಾವು ಈ ವಿಡಿಯೋಗೆ ಸಿಂಕ್ ಮಾಡಿದ್ದೀವಿ. ನೀವು ಎಲ್ಲನೂ ನೋಡ್ಬೋದು. ಲವ್ ಸಾಂಗ್ ಮತ್ತು ದೇವ್ರದ್ದು ಜಾತ್ರೆ ಬಗ್ಗೆನೂ ಇದೆ, ಎಲ್ಲನೂ ಇದೆ. ದಯವಿಟ್ಟು ಆಲ್ಬಮ್ ಸಾಂಗ್ನ ನೋಡಿ ಸಪೋರ್ಟ್ ಮಾಡಿರಿ ಅಂತ ನಾನು ನಿಮ್ಮೆಲ್ಲರ ಹತ್ರ ಬೇಡ್ಕೊತೀನಿ.
ನಾನು ಅಷ್ಟೇ ಅದನ್ನೇ ಹೇಳೋದು, ಏನಿಲ್ಲ. ನೋಡಲಿ ನೋಡಿರಿ, ನಮ್ಮ ಕೈಲಿ ಆದಷ್ಟು ನಾವು ಟ್ರೈ ಮಾಡಿದ್ದೀವಿ. ಚೆನ್ನಾಗಿದೆಯೋ ಇಲ್ಲೋ ನಾನು ನೋಡಿಲ್ಲ ಇದುವರೆಗೂ. ಎಡಿಟಿಂಗಲ್ಲಿದೆ, ಎಡಿಟಿಂಗ್ ನಾಳೆ ಪಕ್ಕ ಕಳಿಸ್ತಾರೆ. ಅದು ಕಳಿಸಿದ ತಕ್ಷಣ ನಾನು ಪೋಸ್ಟ್ ಮಾಡ್ತೀನಿ.
ನಾನು ಈ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ನ. ಸೊ ನಾಳೆ ರಿಲೀಸ್ ಆದಾಗ ಎಲ್ಲರೂ ತಪ್ಪದೆ ನೋಡಿ. ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಇಷ್ಟ ಆಗಿಲ್ಲ ಅಂದ್ರೂ ಬೇಜಾರಾಗಬೇಡ್ರಿ. ನಮ್ಗೆ ಫಸ್ಟ್ ಟೈಮ್, ನಮಗೂ ಗೊತ್ತಿಲ್ಲ ಈ ಆಲ್ಬಮ್ ಸಾಂಗ್ ಯಾವ ಥರ ಮಾಡಬೇಕು ಏನು ಎತ್ತ ಅಂತ. ಏನೋ ಒಂದು ನಮಗೂ ಆಸೆ, ಅವಾಗಲಿಂದನೂ ಒಂದು ಮಾಡಬೇಕಾಯ್ತು ಆಲ್ಬಮ್ ಸಾಂಗ್ ಅಂತ ಟ್ರೈ ಮಾಡಿದ್ದೀವಿ.
ಆಲ್ಬಮ್ ಸಾಂಗ್ ಹಾಡಿರೋರು ಮತ್ತು ಎಡಿಟರು ಇಬ್ಬರು ಕೂಡ ಬೆಳಗಾವಿಯಿಂದ ಬೆಂಗಳೂರಿಗೆ ಬಂದಿದ್ದರು ನಮ್ಮ ಒಂದು ವಿಡಿಯೋನ ಶೂಟ್ ಮಾಡಬೇಕಂತ ಹೇಳ್ಬಿಟ್ಟು.
ನಿಮ್ಮ ಮೇಲೆ ಬಿಟ್ಟಿದ್ದೆಲ್ಲ.
ಅವ್ರಿಗೂ ಕೂಡ ಧನ್ಯವಾದಗಳು. ಸೊ ಹೀಗೆ ಎಲ್ಲರನ್ನೂ ಹೊಸ ಪ್ರತಿಭೆಗಳನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಸಪೋರ್ಟ್ ಮಾಡಿ. Thank you.
ನಾಳೆ ಬಿಡ್ತೀವಿ, ನಿಮ್ಮ ಚಾಯ್ಸ್, ಚೆನ್ನಾಗಿದೆಯೋ ಇಲ್ಲ ಬಿಡೋದೆಲ್ಲ ನೀವೇ ಹೇಳಬೇಕು. ಅಷ್ಟೇನೇನಿಲ್ಲ. ಓಕೆ, ಎಲ್ಲರಿಗೂ good night.
Good night, bye bye, take Care.
Bye.